ಎಲ್ಲರಿಗೂ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಇವತ್ತು ಆರಿ ಕ್ಲಾಸಲ್ಲಿ ಎಂಡ್ ನಾಟ್ನ ಹೇಗೆ ನಾವು ಹಾಕುವುದು ಅಂತ ಹೇಳ್ತಾ ಇದ್ದೀನಿ. ಈ ಚೈನ್ ಸ್ಟಿಚ್ಚಲ್ಲಿ ಎಂಡ್ ನಾಟು ತುಂಬ ಇಂಪಾರ್ಟೆಂಟು. ನಾವು ಎಂಡ್ ನಾಟು ಕಲಿಬೇಕಾದ್ರೆ ತುಂಬ ತಲೆನೋವಾಗುತ್ತೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ನಾವು ಚೈನ್ ಸ್ಟಿಚ್ ಹಾಕೋದೇ ತುಂಬ ಕಷ್ಟ, ಅದರಲ್ಲಿ ಎಂಡ್ not ಹಾಕೋದು ಅದಕ್ಕಿಂತ ದೊಡ್ಡ ತಲೆನೋವು ಮತ್ತು ದೊಡ್ಡ ದೊಡ್ಡ ಕಷ್ಟ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಇದಕ್ಕೆ ತುಂಬ ತಾಳ್ಮೆ ಬೇಕು. ನಾವು ತಾಳ್ಮೆಯಿಂದ ಹಾಕಿದ್ರೆ ಮಾತ್ರ ಈ ಎಂಡ್ ನಾಟು ನಮಗೆ ಈಸಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಿಮಗೆ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ನೋಡಿಕೊಂಡು ನೀವು ಕಲೀರಿ. ನೋಡಿ, ಮೊದಲಿಗೆ ಒಂದೆರಡು ಚೈನ್ ಸ್ಟಿಚಸ್ನ ಹಾಕ್ಕೊಳ್ಳಿ. ನಾನು ವಿಡಿಯೋ ಫುಲ್ಲು ಸ್ಲೋ ಅಲ್ಲಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ. ಒಂದೆರಡು ಚೈನ್ ಸ್ಟಿಚಸ್ನ ಹಾಕ್ಕೊಳ್ಳಿ, ಯಾಕಂದರೆ ಫಿಟ್ಟಾಗಿ ಗ್ರಿಪ್ ಕುತ್ಕೊಳ್ಳಿ ಅಂತ ನಿಮಗೆ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಒಂದೆರಡು ಮೂರು ಚೈನ್ ಸ್ಟಿಚಸ್ನ ಹಾಕ್ಕೊಂಡು ಅದಾದ ನಂತರ ಒಂದು ದೊಡ್ಡ ಚೈನ್ನ ಈ ಥರ ಎಳ್ಕೊಳ್ಳಿ. ಎಳ್ಕೊಂಡು ಅದ್ರ ಪಕ್ಕನೇ ಒಂದು ಈ ಥರ ಸೂಜಿ ಚುಚ್ಬಿಟ್ಟು ಕೆಳಗಡೆಯಿಂದ ದಾರನ ಮೇಲಕ್ಕೆ ತಗೊಳ್ಳಿ. ಒಂದು ಸಲ ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ಪದೇ ಪದೇ ಟ್ರೈ ಮಾಡ್ತಾಯಿರಿ. ನೋಡಿ, ಇವಾಗ ಸ್ವಲ್ಪ ದೊಡ್ಡದಾಗಿ ಎಳ್ಕೊಂಡು ಅದಾದ ನಂತರ ಸ್ವಲ್ಪ ಅದನ್ನು ಚಿಕ್ಕದಾಗಿ ಮಾಡ್ಕೊಳ್ಳಿ. ದೊಡ್ಡದಾಗಿ ಎಳ್ಕೊಂಡು ಅಷ್ಟೇ ದೊಡ್ಡದಾಗಿ ಬಿಡೋಕ್ಕೆ ಹೋಗಬೇಡಿ, ಸ್ವಲ್ಪ ಎಳೆದ್ಬಿಟ್ಟು ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ. ಅದಾದ ನಂತರ ಇನ್ನೊಂದು ಈ ಥರ ಅದ್ರ ಮಧ್ಯದಲ್ಲಿ ಒಂದು ದೊಡ್ಡ ಚೈನ್ ಎಳ್ಕೊಳ್ಳಿ. ಮೊದಲು ಹಾಕಿದ್ದು ಚಿಕ್ಕದಾಗಬೇಕು, ಇವಾಗ ಚೈನ್ ಎಳ್ಕೊಂಡ್ರಲ್ಲ ಅದು ದೊಡ್ಡದಾಗಬೇಕು. ಅದಾದ ನಂತರ ಸೂ ಆ ದಾರದ ಮಧ್ಯದಲ್ಲಿ ಈ ಥರ ತೊಗೊಂಡು ಆ ಚಿಕ್ಕ ಚೈನ್ನ ಸೂಜಿಯಿಂದ ಗ್ರಿಪ್ ಹಿಡ್ಕೊಂಡು ಆ ದೊಡ್ಡ ಚೈನ್ ಇರುತ್ತಲ್ಲ ಅದನ್ನು ಕೆಳಗಡೆಯಿಂದ ಎಳಿಬೇಕು. ಕೆಳಗಡೆಯಿಂದ ಎಳೆದ್ಮೇಲೆ ಇವಾಗ ಫಿಟ್ಟಾಗಿ ಕುತ್ಕೊಳ್ಳುತ್ತೆ ಚೈನ್ ಸ್ಟಿಚ್ಚು. ಅದಾದ ನಂತರ ಮತ್ತೆ ಇನ್ನೊಂದು ಸಲ ಹಾಕೋದನ್ನ ತೋರಿಸ್ತಾ ಇದ್ದೀನಿ. End knot, sorry chain stitch ಅಲ್ಲ, ಎಂಡ್ ನಾಟು. ಇಲ್ಲಿ ನೋಡಿ, ಈ ಥರ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇವಾಗ ಸಿಲ್ಕ್ ಥ್ರೆಡ್ಡಲ್ಲಿ ಹೇಗೆ ಹಾಕೋದು, ಇದು ಮಾತ್ರ ತುಂಬ ಕಷ್ಟ. ಇದನ್ನು ನೀವು ನಿಧಾನಕ್ಕೆ ಅರ್ಥ ಮಾಡಿಕೊಂಡು ಹಾಕ್ಕೊಳ್ಳಿ ಸಿಲ್ಕ್ ಥ್ರೆಡ್ಡು. ಯಾಕಂದರೆ ಎರಡೆಳೆ ದಾರ ತೊಗೋಬೇಕು ಸಿಲ್ಕ್ ಥ್ರೆಡ್ ವರ್ಕ್ ಮಾಡುವಾಗ. ಒಂದೆಳೆ ಇರುವಂಥ ಜರಿ ಥ್ರೆಡ್ಡಲ್ಲಿ ಹಾಕೋದು ಕಷ್ಟ, ಇದು ಎರಡೆಳೆ ತೊಗೋಬೇಕು. ದಾರ ಬೇರೆ ತುಂಬ ಸ್ಮೂತಾಗಿರುತ್ತೆ, ಜೋರಾಗಿ ಎಳೆದ್ರೆ ಕಟ್ಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ಎರಡೆಳೆ ಎರಡೆಳೆ ದಾರನ ತೊಗೊಳ್ಳಿ. ಸಿಲ್ಕ್ ಥ್ರೆಡ್ಡು ತೊಗೊಂಡು ಒಂದು ನಾಲ್ಕು ಸ್ಟಿಚ್ಚನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇವಾಗ ನೋಡಿ, ಈ ಥರ ದೊಡ್ಡದಾಗಿ ಚೈನ್ನ ಎಳ್ಕೊಳ್ಳಿ. ಎಳ್ಕೊಂಡು ಅದರ ಪಕ್ಕನೇ ಮತ್ತೆ ಸೂಜಿ ಚುಚ್ಬಿಟ್ಟು ದಾರನ ತೊಗೊಳ್ಳಿ ಈ ಥರ. ನೋಡಿ, ಮೊದಲನೇ ಚಿಕ್ಕ ಚೈನ್ ಆಗಿರಬೇಕು, ಇವಾಗ ದೊಡ್ಡ ಚೈನ್ನ ಈ ಥರ ಎಳ್ಕೊಬೇಕು. ಎಳ್ಕೊಂಡು ಈಗ ಈ ದಾರದ ಮಧ್ಯದಲ್ಲಿ ಸೂಜಿನ ಹಾಕಿ ಆ ದೊಡ್ಡ ಚೈನ್ನ ಕೆಳಗಡೆಯಿಂದ ಎಳಿಬೇಕು. ಆ ಚಿಕ್ಕ ಚೈನ ಈ ಸೂಜಿಯಿಂದ ನೀವು ಗ್ರಿಪ್ನ ಹಿಡ್ಕೋಬೇಕು. ಈ ರೀತಿಯಾಗಿ ಎಂಡ್ ನಾಟ್ನ ಹಾಕೋದು ಈಸಿಯಾಗಿ ಮನೇಲೇ ಟ್ರೈ ಮಾಡಿ. ಒಂದು ಸಲ ಬಂದಿಲ್ಲ ಅಂದರೆ ಪರವಾಗಿಲ್ಲ, ಪದೇ ಪದೇ ಟ್ರೈ ಮಾಡಿ ನೋಡಿ. ನಾನು ನಿಮಗೆ ಅದಕ್ಕೋಸ್ಕರ ಒಂದೇ ಸಲ ತೋರಿಸ್ತಾ ಇಲ್ಲ, ಒಂದು ಎರಡು ಮೂರು ಸಲ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹೀಗೆ ನಾನು ವೀಡಿಯೋ ಹಾಕ್ತಾ ಇರ್ತೀನಿ. ಬೇಸಿಕ್ ಕ್ಲಾಸಲ್ಲಿ ಇವಾಗ ತುಂಬ ವೀಡಿಯೋಗಳನ್ನ ಹಾಕಿದ್ದೀನಿ. ನಿಮಗೇನಾದರೂ ಆರಿ ವರ್ಕ್ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಬೇಸಿಕ್ಕಿಂದ ಕಲಿತ್ರೆ ನಿಮಗೆ ಯಾವುದೇ ವರ್ಕ್ ಆಗಲಿ ಹಾಕ್ತೀನಿ ಅನ್ನೋ ಕಾನ್ಫಿಡೆಂಟ್ ಬರುತ್ತೆ. ಅದಕ್ಕೋಸ್ಕರ ಬೇಸಿಕ್ಲಿಂದ ನಾನು ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಒಂದಿಷ್ಟು ಕ್ಲಾಸ್ನ ಹೇಳಿದ್ದೀನಿ, ನೋಡ್ಕೊಂಬನ್ನಿ. ಎಂಡ್ ನಾಟ್ನ ನೋಡಿ, ಇವಾಗ ಒಂದು ದೊಡ್ಡ ಚೈನ್ ತೊಗೊಂಡು ಅದ್ರ ಅದಕ್ಕಿಂತ ಇವಾಗ ಇನ್ನೂ ದೊಡ್ಡ ಚೈನ್ ತೊಗೊಂಡಿದ್ದೀನಿ. ಇವಾಗ ಸೂಜಿ ಮಧ್ಯದಲ್ಲಿ ತೂರಿಸ್ಬಿಟ್ಟು ಆ ದೊಡ್ಡ ಚೈನ್ ಎಳ್ಕೊಂಡು ಆ ಚಿಕ್ಕ ಚೈನು ಈ ಸೂಜಿ ಸಹಾಯದಿಂದ ಈ ಥರ ಮೇಲೆ ಕೆತ್ಕೊಳ್ಳಿ. ಇವಾಗ aari knot ಬಿತ್ತು ನೋಡಿ. ಈ ಥರ ಆ ದಾರ ಏನಾದರೂ ಎಕ್ಸ್ಟ್ರಾ ಸುಳಿದಿರುತ್ತಲ್ಲ, ಅದನ್ನು ಈ ಥರ ಕೆಳಗಡೆ ಸೂಜಿಯಿಂದ ಎಳ್ಕೊಳ್ಳಿ. ಮತ್ತೆ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪನಾದರೂ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಕೊಡಿ. ಒಂದೇ ಒಂದು ಲೈಕ್ ಕೊಡೋದ್ರಿಂದ ಹೆಚ್ಚಿನ ಜನಗಳಿಗೆ ವಿಡಿಯೋ ಹೋಗಿ ತಲುಪುತ್ತೆ. ನಿಮಗೆ ಇದರಿಂದ ಏನಾದರೂ ಉಪಯೋಗ ಆಗಿದ್ದರೆ ಅಥವಾ ಏನಾದರೂ ನಿಮಗೆ ಅರ್ಥ ಆಗಿದ್ದರೆ ವಿಡಿಯೋ ನಿಮಗೇನಾದರೂ ಉಪಯೋಗ ಅಂತ ಅನಿಸಿದರೆ ವಿಡಿಯೋನ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನೋಡಿ, ಇವಾಗ ಈ ಥರ ದೊಡ್ಡದಾಗಿ ಚೈನ್ ಎಳ್ಕೋಬೇಕು. ಎಳ್ಕೊಂಡು ಸ್ವಲ್ಪ ಕೆಳಗಡೆ ಇರೋ ದಾರ ಎರಡೆಳೆ ಇರುತ್ತಲ್ವ, ಆ ಎರಡೆಳೆ ದಾರನ ಸ್ವಲ್ಪ ಈ ಥರ ಎರಡು ಬೆರಳಿಂದ ಈ ಥರ ಸ್ವಲ್ಪ ರೋಲ್ ಥರ ಮಾಡ್ಕೋಬೇಕು. ಕೆಳಗಡೆನೇ ಸ್ವಲ್ಪ ರೋಲ್ ಥರ ಬಟ್ಟಿಂದ ಹಿಂಗೆ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ಎರಡೆಳೆ ದಾರನು ಮತ್ತೆ ನಿಧಾನಕ್ಕೆ ಒಂದು ಸ್ವಲ್ಪ ತೊಗೋಬೇಕು. ಇವಾಗ ಸೂಜಿ ಚುಚ್ಬಿಟ್ಟು ಈ ಥರ ಒಂದು ದೊಡ್ಡ ಚೈನ್ ತೊಗೋಬೇಕು. ಆ ಚಿಕ್ಕ ಚೈನ್ ಮಧ್ಯದಲ್ಲಿ ಸೂಜಿ ಚುಚ್ಬಿಟ್ಟು ದೊಡ್ಡ ಚೈನ್ ತೊಗೊಂಡು ಇವಾಗ ಚಿಕ್ಕ ಚೈನ್ನ ಗ್ರಿಪ್ಪಾಗಿ ಹಿಡ್ಕೊಂಡು ನೋಡಿ, ಇವಾಗ ಸ್ವಲ್ಪ ದೊಡ್ಡ ಚೈನ್ ತೊಗೊಂಡೆ. ತೊಗೊಂಡು ಇವಾಗ ಚಿಕ್ಕ ಚೈನ್ ಮೊದಲು ಹಾಕಿದ್ವಲ್ಲ, ಆ ಚೈನ್ನ ಸೂಜಿ ಎರಡು ನೋಡಿ, ಇವಾಗ ಎರಡು ದಾರ ಎಳೆ ಕಾಣ್ತಾ ಇದೆ, ಮೇಲ್ಗಡೆ ಒಂದು ಕೆಳಗಡೆ ಒಂದು. ಈ ಕೆಳಗಡೆ ದಾರನ ನಾವು ಇವಾಗ ಸೂಜಿಯಿಂದ ಹಿಡ್ಕೋಬೇಕು. ಹಿಡ್ಕೊಂಡು ಈ ಮೇಲ್ಗಡೆ ದಾರ ದೊಡ್ಡದು ಕಾಣ್ತಾ ಇದೆ ಅಲ್ವಾ, ಅದು ಕೆಳಗಡೆ ಎಳ್ಕೋಬೇಕು. ನೋಡಿ, ಇವಾಗ ಸೂಜಿಯಿಂದ ದಾರ ಹಿಡ್ಕೊಂಡು ಮೇಲ್ಗಡೆ ಇರೋ ದಾರನ ಈ ಥರ ಕೆಳಗಡೆ ಎಳ್ಕೋಬೇಕು. ಆವಾಗ ಎಂಡ್ ನಾಟು ಕುತ್ಕೊಳ್ಳುತ್ತೆ. ಇದೇ ರೀತಿಯಾಗಿ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿರಿ, ಖಂಡಿತ ಬಂದೇ ಬರುತ್ತೆ. ಧನ್ಯವಾದಗಳು.